ಗಂಡ ಕೇಳಿ ಮಾಡ್ಕೊಡ್ಬೇಕು, ಅದೇ ಹೆಂಡತಿ ಧರ್ಮ. ಕಾಳಿಗೂ ಬೆಳಗು ವ್ಯತ್ಯಾಸ ಗೊತ್ತಿಲ್ಲ. ಏಳೇಳು ಜನ್ಮಕ್ಕೂ ಯುಗಾದಿ ಹಬ್ಬ ಬೇಡ ಅನ್ಸ್ಬೇಕು. ಈ ಖುಷಿಗೆ ಹಬ್ಬ ಹಬ್ಬ ಅಂತ ಒಂದು ವಾರದಿಂದನೇ ರೆಡಿ ಮಾಡ್ಕೊಳ್ಳೋದು. ಯಾರಿಗೆ ಕೊಡಬೇಕು? ಕೊಟ್ಟರೆ ನಮ್ಮ ಟಾಮು ಅವನೇ, ಅವ್ನು ಕೊಡಬೇಕು. ಪಕ್ಕದ ಸ್ಮಶಾನ ಐತೆ, ಅವ್ರಿಗೂ ಕೊಡ್ಬೇಕಾಗ್ತೈತೆ ಅಷ್ಟೇ ಬೇವು ಬೆಲ್ಲ. ಯಾಕಂದ್ರೆ ಒಂದ್ಸಲ ಮೀಟ್ ಆಗ್ಬಿಟ್ರೆ ನಾವು ದೆವ್ವಗಳನ್ನ ಭಯ ಆಗಲ್ಲ. ಅಪ್ಪ ಯಾಕೆ ಬೇಕು ಯುಗಾದಿ ಹಬ್ಬದಲ್ಲಿ ದೆವ್ವಗಳ ಕತೆ? ಕರ್ದು ಕರ್ದು ಎಣ್ಣೆ ಹಾಕೋರು ತಲೆಗೆ ತಟ್ಟೋರು. ಯುಗಾದಿಗೆ ವಿಶ್ ಮಾಡ್ತಾ ಇದೀಯಾ? ಹೊಸ ಬಟ್ಟೆ ಬೇಕಾ? ಇದು ಕನಕಪುರ ಸೈಡ್ ಮಾಡ್ತಾರೆ, ಸಕ್ಕತ್ತಾಗಿ ಬರುತ್ತೆ ಟೇಸ್ಟು. ಥರ ಫುಲ್ ಲೋಡ್ ಮಾಡ್ಕೋಬೇಕು ಮಸಾಲೆ ಎಲ್ಲ ಒಳಗಡೆ. ಇಷ್ಟನ್ನು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದು ಹಂಗಾಗಿ ಒಗ್ಗರಣೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 2 ನಿಮಿಷ ಆದರೂ ಕುದಿಸ್ಕೋಬೇಕು. ಅದು ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಕರೆಂಟ್ ತೆಗ್ದವ್ರೆ, ನೀರು ಹಿಡ್ಕೊಂಡಿಲ್ಲ ನಾನು. ಮನೆಗೂ ಬಾಗಿಲಿಗೂ ಮನೆಗೂ ಬಾಗಿಲಿಗೂ ಬೆಕ್ಕು ಥರ ಓಡಾಡ್ತಾ ಇದ್ದೀನಿ. ಅದಕ್ಕೆ ಗಂಡನ ಮಾತು ಕೇಳಬಾರ್ದು ಅನ್ನೋದು ಫ್ರೆಂಡ್ಸ್. ಕೇಬಲೆಲ್ಲ ನಮ್ಮನ್ನು ನೋಡಿದ್ರೆ ಗಡಗಡ ಅಂತ ಅನ್ಕೊಳ್ಳಿ. ಅದಕ್ಕೆ ಶಿವಾಗ ಇವತ್ತು ಕೆಲಸ ಐತೆ ಫ್ರೆಂಡ್ಸ್, ಪಾಪ. ಸ್ಟಾರ್ಟ್ ಮಾಡಿದಾಗ ಚಿಕ್ಕದಾಗೆ ಹಾಕೊಳ್ಳೋಣ ಅಂತ ಅನ್ಕೊಳ್ತೀನಿ, ಹೋಗ್ತಾ ಹೋಗ್ತಾ ದೊಡ್ಡದಾಗ್ತಾ ಹೋಗುತ್ತೆ. ನಮ್ಮ ಮನೆಗೆ ಅರ್ಶಿನ ಕುಂಕುಮ ಇಡಬೇಕು ಅಂದರೆ ಹೊಸ್ಲಿಲ್ಲ. ಇದನ್ನೇ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ, ನಿಜವಾಗ್ಲೂ ಗಟ್ಟಿ ಆಗುತ್ತಾ ಹಾಲು ಅಂತ ಟ್ರೈ ಮಾಡೋಕೆ ಹೋದೆ. ಆಮೇಲೆ ತುಪ್ಪ ಹಾಕೊಳ್ತಾ ಇದ್ದೀನಿ ನಮಗೆ. ಅಯ್ಯೋ ದೇವ್ರೇ, ಊಟ ಮಾಡೋಕೆ ಆಯ್ತು. ನೀನ್ ದೀಪ ಹಚ್ಚಿದ್ದಕ್ಕೆ ದೀಪನೇ ಹಾರೋಯ್ತು. ಸ್ವೀಟ್ ಎಷ್ಟೈತೆ ಅಂತಾನೂ ನೋಡ್ಲಿಲ್ಲ ಫ್ರೆಂಡ್ಸ್. ಸೂಪರ್ ಇದೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಹ್ಯಾಪಿ ಯುಗಾದಿ ಫ್ರೆಂಡ್ಸ್, ಹೊಸ ವರ್ಷದ ಶುಭಾಶಯಗಳು. ನಮಗೆ ಅಂದರೆ ಕರ್ನಾಟಕದವ್ರಿಗೆ ಹೊಸ ವರ್ಷ ಇವತ್ತೇನೆ. ಹಂಗಾಗಿ ಈ ವರ್ಷ ನೀವು ಅನ್ಕೊಂಡಿದ್ದೆಲ್ಲ ಆಗಲಿ, ಈ ವರ್ಷ ಫುಲ್ ಖುಷಿಯಾಗಿರಿ. ನೆನೆ ಒಬ್ಬಟ್ಟು ಊಟ ಎಲ್ಲ ಮುಗೀತು. ಇವತ್ತು ಸಿಂಪಲಾಗಿ ಅಡುಗೆ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೆನ್ನೆ ನಾನ್ ವೆಜ್, ನಾಳೆ ನಾನ್ ವೆಜ್ಜು. ಗ್ರ್ಯಾಂಡಾಗಿ ಅಲ್ಲದೆ ಇದ್ದರೂ ಒಂದು ಸುಮಾರಾಗಿ ಮಾಡ್ಕೊಂಡ್ರೆ ಸಾಕು. ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ಕೋಬೇಕು. ಮೊದಲು ಅಡುಗೆ ಮಾಡ್ಬಿಡ್ತೀನಿ ಫ್ರೆಂಡ್ಸ್. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತೈತೆ. ಶಿವಾಗೂ ಹಸುಗೆ ತಡ್ಕೊಳಕ್ಕಾಗಲ್ಲ, ಮನೆ ಕ್ಲೀನ್ ಮಾಡಿ ಅದೆಲ್ಲ. ಮೊದಲು ಅಡುಗೆ ಮಾಡಿಟ್ಬಿಟ್ರೆ ಆಮೇಲೆ ನಮ್ಮ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊಬೋದು. ಹಂಗಾಗಿ ಅಡುಗೆಗೆ ಸಿಂಪಲಾಗಿ ತರಕಾರಿ ಸಾಂಬಾರು, ವಡೆ, ಒಂದು ಸ್ವೀಟ್ ಶಾವಿಗೆ ಪಾಯಸ ಏನಾದರೂ ಮಾಡ್ಕೊಳ್ಳೋಣ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆನ್ನೆ ಪಲಾವೆಲ್ಲ ತಿಂದು ಸಾಕಾಗೈತೆ, ಮುದ್ದೆ ತಿನ್ನಬೇಕು ಅನ್ನಿಸ್ತೈತೆ. ಹಂಗಾಗಿ ಓಕೆ ಫ್ರೆಂಡ್ಸ್, ವೀಡಿಯೋ ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಡೈಲಿ ನಾನು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾರೋ ನನ್ನ ಫ್ರೆಂಡ್ಸ್ಗೆಲ್ಲರಿಗೂ thank you so much. Like ಮಾಡೋದು ಮರಿಬೇಡಿ. ಯುಗಾದಿನ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳಿ.
ವಡೆ ಮಾಡ್ಬೇಕು ಚೆನ್ನಾಗಿ. ಹೆಸರು ಮಾಡ್ತೀಯಾ?
ಅಪ್ಪ, ಹೆಸರು ಬೇಳೆ ನೆನ್ನೆ ಮಾಡಿದ್ವಲ್ಲ,
ತಿಂದೆ ವೀಟುದೆ ಚೆನ್ನಾಗದ.
ಇನ್ನೊಂದ್ಸಲ ಮಾಡ್ಕೊಬೇಕಾ?
ಹ್ಞೂ, ಮಾಡು.
ಸೌತೆಕಾಯಿ ನಾಳೆ ನಾನ್ ವೆಜ್ ಇಟ್ಟಿದ್ದೀನಿ,
ತಗೋವಾಗ.
ತಗೋಬತ್ತೀಯಾ? ನನಗೆ ಹೆಸರು ಬೇಳೆ ಫೇವ್ರೇಟ್ ಟೊಮೊಟೊ ಖಾಲಿ ಒಂದೇ ಒಂದೈತೆ.
ಈಸ್ಕೊತೀನಿ ಅವಳ ಹತ್ರ.
ಸರಿ, ನಾನು ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತೀನಿ ಅಷ್ಟೊತ್ತಿಗೆ.
ಟಮಾಟ ಇನ್ನೇನು ಬೇಕು ಅವಳ ಹತ್ರ?
ಟೊಮೊಟೊ, ಕರೆಂಟ್ ಲವ್ಲಿ,
ಹ್ಞೂ,
ರಂಗೋಲಿ ಕಲರು
ಇವತ್ತು ಅವಳ ಹತ್ರ.
ಇದ್ರೆ ತಗೋಬಾ, ಇಲ್ಲಾಂದ್ರೆ ಬೇಡ.
ಇರ್ಬೇಕೇನು? ಮೊಸರು ಗಿಸ್ರು ಬೇಕೇ? ಮನೆ ತಗೋತೀರಿ?
ಹಾ, ಮೊಸರು ಬೇಕು, ಮಜ್ಜಿಗೆ ಮಾಡ್ಕೊಳ್ಳೋಣ.
ಹಾಲು.
ಹಾಲು ಬೇಕು, ಇಲ್ಲ ಹಾಲು ತಗೋಬಾ ಸಾಕು, ಸ್ವೀಟ್ ಮಾಡ್ಕೊಳ್ಳೋಣ.
ಮೊಸರು ಇಟ್ಟದೆ.
ಏನು ಮುದ್ದೆ ಸಾರು ಮಾಡಿಯಾ?
ಮುದ್ದೆ ಸಾರೇ ಮಾಡ್ಕೊಳಪ್ಪ, ನೆನ್ನೆ ಪಲಾವ್ ಎಲ್ಲ ಚೆನ್ನಾಗಿ ತಿಂದಿದ್ದೀವಲ್ಲ.
ಮುದ್ದೆ ಸಾರು ಮಾಡು, ಅನ್ನ ಸೆಟ್ಟಾಗಲ್ತು.
ಒಂದಿನ ಸರಿ ಪಲಾವ್ ಅವೆಲ್ಲ ನಮಗೆ ಪದೇ ಪದೇ ತಿನ್ನೋಕ್ಕಾಗಲ್ಲ.
ಹ್ಞೂ.
ನೆನ್ನೆನೇ ಹೆಸರುಬೇಳೆ ಮಾಡಿದ್ದೆ, ಶಿವಾಗೆ ಇನ್ನೂ ಇಷ್ಟ ಆಯ್ತಂತೆ, ತಿನ್ಬೇಕು ಅನ್ನಿಸ್ತೈತಂತೆ, ಅದಕ್ಕೆ ಇವತ್ತು ಮಾಡ್ಕೊಡೋಣ. ಗಂಡ ಕೇಳಿ ಮಾಡ್ಕೊಡ್ಬೇಕು, ಅದೇ ಹೆಂಡತಿ ಧರ್ಮ ಅಂತಲ್ಲ, ಹಬ್ಬ ಅಂತ ಮಾಡ್ತಾಯಿದ್ದೀನಿ ಅಷ್ಟೆ. ಈ ಟೈಮಲ್ಲಿ ಹೆಸರುಬೇಳೆ ಎಲ್ಲ ಜಾಸ್ತಿ ತಿನ್ಬೇಕು ಫ್ರೆಂಡ್ಸ್. ನಾವು ಎಷ್ಟೇ ನೀರು ಕುಡಿದ್ರೂ ಸಹ ಸಾಕಾಗ್ತಾ ಇಲ್ಲ, ಡಿಹೈಡ್ರೇಷನ್ ಆಗ್ತಾ ಇದೆ ಬಾಡಿ, ಒಂಥರ ಗಂಟ್ಲೆಲ್ಲ ಒಣಗ್ದಂಗೆ. ಅದಕ್ಕೆಲ್ಲ ಏನು ಮಾಡ್ಬೇಕಂದ್ರೆ ನೀರು ಜೊತೆಗೆ ನೀರಿನ ಅಂಶ ಇರೋ ಹಣ್ಣುಗಳು ತಿನ್ಬೇಕಂತಂದರೆ ಇದು ಫ್ರೆಂಡ್ಸ್ ಕಲ್ಲಂಗಡಿ, ಪಪ್ಪಾಯ, ಸೌತೆಕಾಯಿ ಇವೆಲ್ಲ ಜಾಸ್ತಿ ತಿನ್ನಬೇಕು. ಕಡಲೆಕಾಳು, ಸಾರಿ ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ ಆಲ್ರೆಡಿ ಆ ವಡೆಗೆ. ಈಗ ಹೆಸರು ಕಾಳು ಬೇಳೆ ನೆನೆಸ್ತೀನಿ. ಕಾಳಿಗೂ ಬೇಳೆಗೂ ವ್ಯತ್ಯಾಸ ಗೊತ್ತಿಲ್ಲ, ಕಾಳಿಗೂ ಬೇಳೆಗೂ. ಹಬ್ಬ ಬಂದರೆ ಫುಲ್ ಅಡುಗೆಗಳು ಫ್ರೆಂಡ್ಸ್ ನಮ್ಮ ಮನೇಲಿ, ಖುಷಿಯ ಖುಷಿ ನನಗೆ. ಮಾಮೂಲಿ ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡ್ಕೊಳ್ತೀನಿ. ನನ್ನ ಸ್ಟೈಲು ಹೆಂಗೆ ಮಾಡ್ತೀನಿ ಸಾಂಬಾರು ಅಂತ ಅದನ್ನು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಏನೇ ಊಟ ತಿಂದ್ರಿ ಫ್ರೆಂಡ್ಸ್, ತರಕಾರಿ ಸಾಂಬಾರು ಅನ್ನನೋ ಮುದ್ದೆನೇ ಎದ್ದು ಬಿಟ್ರೆ ಅದ್ರ ಮುಂದೆ ಯಾವ ಅಡುಗೆನೂ ಬೇಡ, ಅಷ್ಟು ಚೆನ್ನಾಗಿರ್ತೈತೆ ತರಕಾರಿ ಸಾಂಬಾರು. ನಾನು ಮಾಡೋದಂದರೆ ನನಗೆ ಜಾಸ್ತಿ ಇಷ್ಟ. ಸ್ವಲ್ಪ ಕನಕಪುರ ಸೈಡು ಮಾಡ್ದಂಗೆ ಮಾಡ್ತೀನಲ್ಲ, ಹಂಗಾಗಿ ಇಷ್ಟ ಆಗ್ತಿದೆ. ಹೇಳ್ಬೇಕಂದ್ರೆ ಇವತ್ತು ಸ್ಪೆಷಲ್ ಅಡುಗೆಗಳು ಮಾಡ್ಕೋಬೇಕಿತ್ತು, ಸಾಕಾಯಿತು ಫ್ರೆಂಡ್ಸ್. ನೆನೆ ತಿಂದಿದ್ದೀನಿ, ಏನು ಬೇಡ ಅನ್ನಿಸ್ತಿದೆ. ಇನ್ನೂ ಒಬ್ಬಟ್ಟು ಮಾಡಿದ್ದೀನಿ, ಇನ್ನೂ ಒಂದು 4 ಒಬ್ಬಟ್ಟಿದೆ, ಅದನ್ನು ಬಿಸಿ ಮಾಡಿಕೊಂಡ್ರು ಅದು ಇವತ್ತಿಗೆ ಆಗುತ್ತೆ. ಇನ್ನೊಂದು ಸ್ವಲ್ಪ ಅಡುಗೆಗಳೆಲ್ಲ ಮಾಡಿಕೊಂಡು ಹಬ್ಬನ ಶಿವ ಅನ್ಸ್ಬಿಡೋದು. ಬರೋ ವರ್ಷದವರೆಗೂ ಬಾಯ್ ಯುಗಾದಿಗೆ. ಫ್ರೆಂಡ್ಸ್ ಬೆಂಡೆಕಾಯಿ ಇದೆ ಒಂದು 4-5, ಇದರಲ್ಲಿ ಒಂದು ರೆಸಿಪಿ ತೋರಿಸ್ತೀನಿ. ಅದರಲ್ಲಿ ಫೇಸ್ ಪ್ಯಾಕ್ ಅಂತ ಇಟ್ಟಿದ್ದೀನಿ ನಾನು ಬೆಂಡೆಕಾಯಿ, ನಿಜ ಬೆಂಡೆಕಾಯಿ ಫೇಸ್ ಪ್ಯಾಕ್ ಐತೆ ಫ್ರೆಂಡ್ಸ್. ಅದನ್ನು ಯಾವ ಥರ ಶೇರ್ ಮಾಡ್ಕೊಳ್ತೀನಿ. ಅದು ಒಬ್ಬರು ಹೀರೋಯಿನ್ನು ಹಾಕ್ಕೊಳ್ತಾಯಿದ್ರು, ಶೇರ್ ಮಾಡ್ಕೊಂಡಿದ್ರು, ಹಂಗಾಗಿ ನಾನು ಟ್ರೈ ಮಾಡೋಣ ಅಂತ ಒಂದು 5 ಬೆಂಡೆಕಾಯಿ ಇಟ್ಟಿದ್ದೆ. ಆದರೆ ಈಗ ಬೇಡ, ಈಗ ಮುಖದ ಮೇಲೆ ಗಮನ ಕೊಡೋಷ್ಟು ನನಗೆ ಟೈಮ್ ಇಲ್ಲ. ಹಂಗಾಗಿ ಅದನ್ನು ಒಂದು ರೆಸಿಪಿ ಮಾಡಿಬಿಡ್ತೀನಿ, ಸಿಂಪಲ್ ರೆಸಿಪಿ, 5 ಬೆಂಡೆಕಾಯಲ್ಲಿ. ಸಂಜೆಗೂ ಆಗಷ್ಟು ಮಾಡ್ಕೊಬಿಡ್ತೀನಿ ಫ್ರೆಂಡ್. ಒಂದೇ ಸಲ ಅಡುಗೆ ಮನೆಗೆ ಪದೇ ಪದೇ ಬರೋಕ್ಕಾಗಲ್ಲ, ಯಾಕಂದರೆ ಈಗ ಅಡುಗೆ ಎಲ್ಲ ಮುಗಿಸಿ ಮನೆ ಕ್ಲೀನ್ ಮಾಡಿ, ದೇವಸ್ಥಾನ ಕ್ಲೀನ್ ಮಾಡಿ, ದೇವಸ್ಥಾನ ಕ್ಲೀನ್ ಮಾಡಿ, ನಾವು ಫ್ರೆಶ್ ಆಗಿ ಎಲ್ಲ ಪೂಜೆ ಮಾಡೋಷ್ಟರಲ್ಲಿ 7 ಜನ್ಮಕ್ಕೂ ಯುಗಾದಿ ಹಬ್ಬ ಬೇಡ ಅನಿಸ್ಬೇಕು, ಆ ಥರ ಆಗಿರ್ತೈತೆ ನಮ್ಮ ಹೆಣ್ಮಕ್ಳ ಕತೆ. ಹೇಳ್ಬೇಕಂದ್ರೆ ಹಬ್ಬಗಳೆಲ್ಲ ಗಂಡು ಮಕ್ಳಿಗೆ ಫ್ರೆಂಡ್ಸ್, ನಮ್ಗೆ ಏನೂ ಇಲ್ಲ. ಅಡುಗೆ ಮಾಡೋದು, ತೊಳೆಯೋದು, ಬೆಳಗೋದು ಇದೇ ಆಗ್ತೈತೆ. ಈ ಖುಷಿಗೆ ಹಬ್ಬ ಹಬ್ಬ ಅಂತ ಒಂದು ವಾರದಿಂದನೇ ರೆಡಿ ಮಾಡ್ಕೊಳ್ಳೋದು ನಾವು ಮನೆಗಳಲ್ಲಿ. ಇದ್ರ ಮಧ್ಯ ಮೇಕಪ್ ಮಾಡ್ಕೊಂಡು ರೀಲ್ಸ್ ಬೇರೆ ಮಾಡಬೇಕು. ಅಪರೂಪಕ್ಕೆ ರೆಡಿಯಾಗಿರ್ತೀವಲ್ಲ ಆ ಥರ. ಹಂಗೆ ಬೇವು ಬೆಲ್ಲ ಏನು ಮಾಡಲಿಲ್ಲ ಫ್ರೆಂಡ್ಸ್ ಈ ಸಲ ನಾವು. ಅದೇ ಬೇವು ಬೆಲ್ಲ ಕೊಡಬೇಕು ಅಕ್ಕಪಕ್ಕದಲ್ಲಿ ಮನೆ ಇರೋರಿಗೆಲ್ಲ ಹೋಗಿ. ಅದೆಲ್ಲ ಎಷ್ಟು ಚೆನ್ನಾಗಿರ್ತೈತೆ. ನಾವು ಚಿಕ್ಕ ವಯಸ್ಸಲ್ಲಿ ಕೊಡ್ತಿದ್ವಿ ಆವಾಗ, ಒಂದು ಶತಮಾನಗಳ ಹಿಂದೆ. ಈಗ ಯಾರಿಗೆ ಕೊಡಬೇಕು? ಕೊಟ್ಟರೆ ನಮ್ಮ ಟಾಮು ಅವನೇ, ಅವ್ನಿಗೆ ಕೊಡಬೇಕು. ಪಕ್ಕದ ಸ್ಮಶಾನ ಐತೆ, ಅವ್ರಿಗೂ ಕೊಡಬೇಕಾಗ್ತೈತೆ ಅಷ್ಟೇ ಬೇವು ಬೆಲ್ಲ.
ಪಾಪ ಅವರು ಮನುಷ್ಯರೇ, ಆದ್ರೆ ಸತ್ತೋಗ್ಬಿಟ್ಟು ದೆವ್ವಗಳಾಗಿರಲ್ಲ. ಸತ್ತವರೆಲ್ಲ ದೆವ್ವಗಳಾಗಲ್ಲ ಫ್ರೆಂಡ್ಸ್. ಕೆಲವರು ದೇವ್ರ ಹತ್ರ ಹೋಗಿರ್ತಾರೆ. ನಾವು ಸುಮ್ಮನೆ ದೆವ್ವ ಭೂತ ಅಂದ್ಕೊಂಡು ಎದುರ್ಕೊಳ್ತೀವಿ ಅಷ್ಟೇ. ನಾನೇನು ಎದುರ್ಕೊಳ್ಳಲ್ಲ, ಒಂದು ಸ್ವಲ್ಪ ಎದುರ್ಕೊಳ್ತೀನಿ ಅಷ್ಟೇ. ಯಾಕಂದರೆ ಒಂದ್ಸಲ ಮೀಟ್ ಆಗ್ಬಿಟ್ರೆ ನಾವು ದೆವ್ವಗಳನ್ನ ಭಯ ಆಗಲ್ಲ. ಒಂದ್ಸಲ ನೋಡಿರ್ತೀವಲ್ಲ, ಹಂಗಾಗಿ ಗೊತ್ತಾಗ್ತೈತೆ ನಮಗೆ, ಓ ದೆವ್ವ ಹಿಂಗಿರ್ತೈತೆ ಅಂತ. ನಾವು ನೋಡಿಲ್ಲ ದೆವ್ವಗಳನ್ನ ಡೈರೆಕ್ಟಾಗಿ, ಬರೀ ಫಿಲಮಲ್ಲಿ ಅವ್ರ ಇವ್ರ ಸ್ಟೋರಿಗಳಲ್ಲಿ ಕೇಳಿ ಕೇಳಿ ಭಯ ಬಂದ್ಬಿಟ್ಟೈತೆ ನಮಗೆ. ಹೆಂಗಿರ್ತೈತೆ, ಕೂದಲು ಇಷ್ಟುದ್ದ, ಉಗ್ರೆಲ್ಲ ಇಷ್ಟುದ್ದ, ಕಾಲಿಂದೆ ಕಣ್ಣೆಲ್ಲ ಇಷ್ಟು ದಪ್ಪ, ನಾಲ್ಗೆಲ್ಲ ಫುಲ್ ಹೊರಗೆ ಹಾಕಿ, ಈ ಥರ ಎಲ್ಲ ಇಮ್ಯಾಜಿನ್ ಮಾಡ್ಕೊಂಡು ಮಾಡ್ಕೊಂಡು ನಾವು ಎದುರ್ಕೊಳ್ತೀವಿ ಅಷ್ಟೇ. ಹಂಗೇನಿರಲ್ಲ ಅನ್ಕೊಳ್ತೀನಿ ದೆವ್ವಗಳು. ಯಪ್ಪ, ಯಾಕೆ ಬೇಕು ಯುಗಾದಿ ಹಬ್ಬದಲ್ಲಿ ದೆವ್ವಗಳ ಕತೆ. ಎಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್ ಚಿಕ್ಕ ವಯಸ್ಸಲ್ಲಿ. ಅಂದರೆ ಒಂದು 3 ವರ್ಷ ಅಷ್ಟೇ ನನಗೆ ನೆನಪಿರೋದು. ಒಂದು 3 ವರ್ಷ ಸೆಲೆಬ್ರೇಟ್ ಮಾಡಿರೋದು ನಮ್ಮ ಮನೇಲಿ ಹಬ್ಬ. ಅವಾಗ ನಮ್ಮಪ್ಪ ತಲೆಗೆ ಕೈ ಕಾಲಿಗೆಲ್ಲ ಎಣ್ಣೆ ಹಾಕ್ಬಿಟ್ಟು ಬಿಸಿಲಲ್ಲಿ ಕುಳಿಸಿರ್ತಿದ್ರು ನನ್ನ ತಮ್ಮಂದ್ರನ್ನ. ತೀರಾ ಚಿಕ್ಕವಳಿದ್ದಾಗ ನಾನು, ಅಂದರೆ ಒಂದು 4-5ನೇ ಕ್ಲಾಸಲ್ಲಿ. ಯಾರ ಮನೆ ಹತ್ರ ಹೋದ್ರು ಎಣ್ಣೆ ಹಾಕೋರು ನಮ್ಮೂರಲ್ಲಿ. ಕರ್ದು ಕರ್ದು ಎಣ್ಣೆ ಹಾಕೋರು, ತಲೆಗೆ ತಟ್ಟೋರು. ನಮ್ಗೊಂದ್ಸಲ ಹಿಂಸೆ ಆಗ್ಬಿಡ್ತಿತ್ತು ಅದು, ಏನ್ಕಾದ್ರೂ ಬರ್ತೈತು ಅಂತ. ಹೊಸ ಬಟ್ಟೆ ಹಾಕೊಳಕ್ ಖುಷಿ ಆಗೋದು. ಹೊಸ ಬಟ್ಟೆ ಹಾಕೊಂಡು ಏರಿ ಎಲ್ಲ ಒಂದ್ ರೌಂಡ್ ಬಂದ್ಬಿಟ್ರೆ ಅದೇ ಹಬ್ಬ ನಮ್ಗೆ. ಎಷ್ಟ್ ಚೆನ್ನಾಗಿತ್ತಾಗ. ಈಗಿನ ಮಕ್ಕಳು ಅದ್ರ ಥರ ಇರೋದೇ ಇಲ್ಲ. ಅಂದ್ರೆ ಅವ್ರಿಗೆ ಯಾವಾಗ್ಲೂ ಹೊಸ ಬಟ್ಟೆಗಳು ತಕೊಡ್ತಾ ಇರ್ತಾರೆ. ನಮ್ಗೆ ಹಬ್ಬಗಳಲ್ಲಿ ಮಾತ್ರ ಅಲ್ಲ, ಹಂಗಾಗಿ ಖುಷಿಯಾಗಿ ಮತ್ತೆ ಹೋಗಿ ನಮ್ಮ ಫ್ರೆಂಡ್ಸ್ನೆಲ್ಲ ನೋಡೋದು, ಅವರು ಯಾವ ಥರ ಹೊಸ ಬಟ್ಟೆ ಹಾಕೊಂಡವ್ರೆ, ಏನ್ ಬಟ್ಟೆ ತಗೊಂಡವ್ರೆ ಅಂತ. ಈ ಥರ ಇರ್ತಾಯಿತ್ತು ಫ್ರೆಂಡ್ಸ್ ನಮ್ಮ ಹಬ್ಬಗಳು. ಮತ್ತೆ ಬರಲ್ಲ ಅದು ದಿನಗಳು, ಹೋಯ್ತಂದ್ರೆ ಮತ್ತೆ ಬರಲ್ಲ. ಇದ್ದಾಗ ಸೆಲೆಬ್ರೇಟ್ ಮಾಡ್ಕೊಬಿಡ್ಬೇಕಷ್ಟೇ. ಏನಪ್ಪಾ ಯುಗಾದಿಗೆ ವಿಶ್ ಮಾಡ್ತಾ ಇದೀಯಾ? ಯಾಕ್ಲಾ? ಅಯ್ಯಯ್ಯೋ, ಅಳ್ತಾ ಬಿದ್ದವನೆ ಬೆಳಗ್ ಬೆಳಗ್ಗೆ. ಏನ್ ಬೇಕು? ಹೊಸ ಬಟ್ಟೆ ಬೇಕಾ? ಹೊಸ ಬಟ್ಟೆ ಬೇಕಾ ಟಮ್ಮ? ಬಾ ಬಾ, ಹೋಗ್ಲಿ ಬಾ. ಏ ಮಳ್ಳ. ಫ್ರೆಂಡ್ಸ್, ಇವಾಗ ನುಗ್ಗೆಕಾಯಿ ತಂದೈತೆ, ಇದನ್ನು ಹಾಕೊಳ್ತೀನಿ ಜೊತೆಗೆ. ಆದ್ರೆ ಇದು ಇವಾಗ ಹಾಕಂಗಿಲ್ಲ, ಲಾಸ್ಟಲ್ಲಿ. ಕರ್ಬೂಜ ಹಣ್ಣು ತಂದೈತೆ, ಟೊಮೊಟೊ ತಂದೈತೆ. ಟೊಮೊಟೊ ಎಷ್ಟಪ್ಪ ಕೆಜಿ? 30 ರೂಪಾಯಿ ಒಂದು ಟೊಮೊಟೊ ಸಾಕಂಗಾದ್ರೆ. ಇಷ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್ ತರಕಾರಿ ಎಲ್ಲ ಮಿಕ್ಸ್ ತರಕಾರಿ, ಈರುಳ್ಳಿ, ಟೊಮೊಟೊ, ಕರಿಬೇವು. ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇಲ್ಲ, ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ಕುಕ್ಕರ್ ಇಟ್ಕೊಂಡು ಅದಕ್ಕೆ ತೊಗರಿಬೇಳೆ, ಸ್ವಲ್ಪ ಹೆಸರುಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಮಿಕ್ಸಿಗೆ ಹಾಕೊಂಡ್ರೆ ಸೂಪರಾಗಿ ಬರುತ್ತೆ ಬೇಳೆ ಸಾಂಬಾರು. ಹಂಗಾಗಿ ಎಲ್ಲ ತರಕಾರಿ, ಉಂಡೆ ಟೊಮೊಟೊ, ಈರುಳ್ಳಿ, ತರಕಾರಿ ಮುಳುಗೋಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪಾಕಿ ಒಂದೇ ಬಿಸಿಲು ಬೇಯಿಸ್ಕೊಳ್ತೀನಿ. ಯಾಕಂದರೆ ಮನೇಲಿ ಬೇಳೆ ಬೇಗ ಬೇಯುತ್ತೆ, ತರಕಾರಿ ಎಲ್ಲ ಬೇಗ ಬೇಯುತ್ತಲ್ಲ, ಹಂಗಾಗಿ. ಬೇಯಿಸಕ್ಕೆ ಹಾಕಿದ್ದು ಉಂಡೆ ಟೊಮೊಟೊ ಬೆಂದಿತ್ತು, ಅದನ್ನು ಸೈಡಿಗೆ ತಗೊಂಡು ನುಗ್ಗೆಕಾಯಿ ಹಾಕಿ 2 ಸ್ಪೂನ್ ಸಾಂಬಾರು ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯಕ್ಕೆ ಬಿಡ್ತಾ ಇದ್ದೀನಿ. ಸೈಡಿಗೆ ತಗೊಂಡಿದ್ದು ಟೊಮೊಟೊ ಮತ್ತು ಹುಣಸೆಹಣ್ಣು ರಸನ ಚೆನ್ನಾಗಿ ಕಿವುಚ್ಕೊಂಡು ರಸ ಹಾಕ್ಕೊಳ್ತಾ ಇದ್ದೀನಿ. ಇದು ಕನಕಪುರ ಸೈಡ್ ಮಾಡ್ತಾರೆ, ಸಖತ್ತಾಗಿ ಬರುತ್ತೆ ಟೇಸ್ಟು.
ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಕುದಿಯಕ್ಕೆ ಬಿಟ್ಟು ಒಂದು ಪ್ಲೇಟಲ್ಲಿ ಖಾರದ ಪುಡಿ, ಧನಿಯಾ ಪುಡಿ, ಪುಡಿ ಉಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು ತಗೊಂಡಿದ್ದೀನಿ. ಇದ್ರ ಜೊತೆಗೆ ಗರಂ ಮಸಾಲನೂ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದೇನಕ್ಕಂದರೆ ಬೆಂಡೆಕಾಯಿ ಫ್ರೈಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಫ್ರೈ ಹೊಸ ರೆಸಿಪಿ ಇದು, ಅಂದರೆ ತುಂಬ ಜನ ಟ್ರೈ ಮಾಡಿದ್ದಾರೆ. ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಎಲ್ಲೋ ಒಂದು ಕಡೆ ನೋಡಿದೆ. ಬೆಂಡೆಕಾಯಿನ ಮಧ್ಯಕ್ಕೆ ಕಟ್ ಮಾಡ್ಕೊಂಡು ಈ ಥರ ಫುಲ್ ಲೋಡ್ ಮಾಡ್ಕೋಬೇಕು ಮಸಾಲೆ ಎಲ್ಲ ಒಳಗಡೆ, ತುಂಬ ಸಖತ್ತಾಗಿ ಬರುತ್ತೆ. ಇದು ಅನ್ನ ಸಾಂಬಾರಿಗೆ, ಮುದ್ದೆಗೆ, ಹಪ್ಪಳ, ಉಪ್ಪಿನಕಾಯಿ ಹೆಂಗಿರುತ್ತೆ ಸೈಡ್ಗೆ ಊಟದ ಜೊತೆಗೆ, ಅದೇ ಥರ ಇದನ್ನು ಸೈಡ್ಗೆ ಇಟ್ಕೊಂಡ್ರೆ ಸಖತ್ತಾಗಿರುತ್ತೆ ಟೇಸ್ಟು. ನಮ್ಮ ಇದೇ ಫಸ್ಟ್ ಟೈಮ್ ಮಾಡಿದ್ದು, ಟೇಸ್ಟ್ ಚೆನ್ನಾಗಿ ಬಂದಿತ್ತು, ಹಂಗಾಗಿ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು 10 ನಿಮಿಷ ಚೆನ್ನಾಗಿ ನೆನೆಯಾಕ್ಬಿಟ್ಟು ಒಂದು ಜಾರಲ್ಲಿ ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡು ನೆನೆಸಿಟ್ಕೊಂಡಿರೋ ಕಡಲೆಕಾಳು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪಾಕಿ ರುಬ್ಕೊಳ್ತಾ ಇದ್ದೀನಿ. ಇದು ವಡೆ ಮಾಡ್ಕೊಳ್ಳೋಕ್ಕೆ ರುಬ್ಬೇಕಾದ್ರೆ ತರ್ತರಿಯಾಗಿ ರುಬ್ಕೋಬೇಕು. ಇದಕ್ಕೆ ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಸೈಡ್ಗೆ ಇಟ್ಬಿಟ್ಟು ಸಾಂಬಾರು ಚೆನ್ನಾಗಿ ಕುದ್ದಿತ್ತು, ಅದನ್ನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಮೊದಲು ಹೆಸರು ಬೇಳೆಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಹೆಸರು ಬೇಳೆಗೆ ಒಗ್ಗರಣೆ ಹಾಕ್ಕೊಂಡ್ರೆ ಸಖತ್ತಾಗಿ ಬರುತ್ತೆ ಟೇಸ್ಟು. ಇದು ನನ್ನ ಫೇವ್ರೇಟು. ಹಂಗಾಗಿ ಒಗ್ಗರಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಅದರಲ್ಲೇ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರಿಗೆ ನಾನು ಬೇಯಿಸ್ಬೇಕಾದ್ರೆ ಬೆಳ್ಳುಳ್ಳಿ ಹಾಕ್ಕೊಂಡಿಲ್ಲ, ಒಂದೇ ಸಲ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಸಖತ್ತಾಗಿ ಬರುತ್ತೆ ಟೇಸ್ಟು ಎಣ್ಣೆಲಿ ಫ್ರೈ ಮಾಡಿರೋದ್ರಿಂದ. ಹಂಗಾಗಿ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಇವಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಸಾಂಬಾರ್ಗೆ ಹಾಕ್ಕೊಳ್ತೀನಿ. ಸಾಂಬಾರ್ಗೆ ಹಾಕಿ ನಾನು ಒಂದೆರಡು ನಿಮಿಷ ಆದರೂ ಕುದಿಸ್ಕೋಬೇಕು, ಅದು ಫ್ಲೇವರ್ ಎಲ್ಲ ಕಡೆ ಆಗುತ್ತೆ ಸಾಂಬಾರಲ್ಲಿ, ಸಖತ್ತಾಗಿರುತ್ತೆ. ನೆಕ್ಸ್ಟು ನೆನ್ನೆ ಮಾಡಿದ್ದು ಬಜ್ಜಿ ಬಾಣಲಿ ಇತ್ತಲ್ಲ, ಅದರಲ್ಲೇ ವಡೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪನೇ ಇತ್ತು, ಹಂಗಾಗಿ ಅಷ್ಟರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರ್ತಿತ್ತು. ಸೈಡಲ್ಲೇ ಹೆಂಚ್ ಮೇಲೆ ಎಣ್ಣೆ ಹಾಕಿ ಬೆಂಡೆಕಾಯಿ ಬೇಯ್ಸಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಒಂದು 5 ನಿಮಿಷಕ್ಕೆಲ್ಲ ಆಗ್ಬಿಡುತ್ತೆ. ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಉಲ್ಟಾ ಮಾಡಿ ಮಾಡಿ ಬೇಯಿಸ್ಕೋಬೇಕು. ಅದು ಸ್ವಲ್ಪ ಬಾಡ್ದಂಗೆ ಆಗುತ್ತೆ, ಅಲ್ಲಿವರೆಗೂ ಬೇಯಿಸ್ಕೊಂಡ್ರೆ ರೆಡಿ ಆಗಿಬಿಡುತ್ತೆ. 5 ನಿಮಿಷ ರೆಸಿಪಿ ಅಷ್ಟೇ. ಸೈಡಲ್ಲಿ ವಡೆನೂ ಆಗ್ತಾಯಿತ್ತು ಹಂಗೆ. ನೋಡಿ, ಈ ಥರ ಎಣ್ಣೆ ಕಮ್ಮಿ ಇದ್ದರೆ ಮಿಕ್ಸ್ ಮಾಡ್ಕೋಬೇಕಾರೆಲ್ಲ ಕಷ್ಟ ಆಗುತ್ತೆ. ಹಂಗಾಗಿ ಯಾರಾದರೂ ವಡೆ ರೆಸಿಪಿ ಟ್ರೈ ಮಾಡಿದ್ರೆ ಆದಷ್ಟು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳಿ ಅಷ್ಟೇ. ನಾನು ಈ ವಡೆ ಮಾಡ್ಕೊಳ್ಳೋಷ್ಟರಲ್ಲಿ ಪಕ್ಕದಲ್ಲಿ ಬೆಂಡೆಕಾಯಿನೂ ಫ್ರೈ ಆಗ್ತಾಯಿತ್ತು. ಮಧ್ಯೆ ಮಧ್ಯೆ 2-2 ನಿಮಿಷಕ್ಕೂ ಮಿಕ್ಸ್ ಮಾಡಿಕೊಂಡೆ. ಈ ಥರ ಆದರೆ ಸಾಕು. ಊಟ ರೆಡಿ.
ವಡೆ ಘಾಟು.
ವಡೆ ಅಲ್ಲ, ಬೆಂಡೆಕಾಯಿ.
ಬೆಂಡೆಕಾಯಿ ಮಾಡ್ಕೊಂಡ್ಬಿಡು, ವಡೆ ಹಂಗೆ ಇರಬೇಕು.
ಸಾಂಬಾರು
ನುಗ್ಗೆಕಾಯಿ ಸರಳಿಯಾ ಪಸಂದ. ಓ,
ಸೂಪರ್ ಐತಲ್ಲ.
ನುಗ್ಗೆಕಾಯಿ ಸರಿದ್ರೆ ಚೆನ್ನಾಗಿಲ್ಲ.
ನುಗ್ಗೆಕಾಯಿ ಇದ್ದರೆ ತರಕಾರಿ ಸಾಂಬಾರು ಟೇಸ್ಟೇ ಎಕ್ಸ್ಟ್ರಾ ಇರ್ತೈತೆ.
ಅದೇ ಐದಪ್ಪ ತಿಂತೀನಿ ನೋಡಿ.
5 ಸತಿ ಅನ್ನನ ಮಾಡ್ಕೊಡ್ಬೇಕು ಹಂಗಾದ್ರೆ. ಫ್ರೆಂಡ್ಸ್, ಟೈಮ್ 4 ಗಂಟೆ ಆಯಿತು. ಇನ್ನೂ ಮನೆ ಕೆಲಸ ಇಲ್ಲ, ಪೂಜೆ ಇಲ್ಲ.
ಏನು ಅಂದರೆ ಇವತ್ತು ಮಂಗಳವಾರ ಫ್ರೆಂಡ್ಸ್, ತೇರುಗಳೆಲ್ಲ ವಾಪಸ್ ಅವ್ರ ಊರಿಗೆ ಬರೋ ದಿನ. ನಾನು ಅದನ್ನು ಮರ್ತೋಗ್ಬಿಟ್ಟೆ. ಯಾಕೆ ಅಂದರೆ ಇವತ್ತು ಕರೆಂಟ್ ತೆಗೀತಾರೆ, ವೈರ್ಗಳೆಲ್ಲ ಇರುತ್ತಲ್ಲ ಅವೆಲ್ಲ ಅಡ್ಡ ಇರುತ್ತೆ ಕುರ್ಜಿಗೆ ಅಂತ. ಕರೆಂಟ್ ತೆಗ್ದವ್ರೆ, ನೀರು ಹಿಡ್ಕೊಂಡಿಲ್ಲ ನಾನು. ಬೆಳಗ್ಗೆಯಿಂದ ಕರೆಂಟ್ ಇವಾಗ ಬರ್ತೈತೆ ಆವಾಗ ಬರ್ತೈತೆ ಅಂತ. ಅಂದರೆ ಟೈಮ್ ಕರೆಕ್ಟಾಗಿ ಕೊಟ್ಟರು ಫ್ರೆಂಡ್ಸ್ ಅವ್ರು, 12 ಗಂಟೆವರೆಗೂ ಕರೆಕ್ಟಾಗಿ ಕೊಟ್ಟರು. ಅಡುಗೆ ಮಾಡ್ಬಿಟ್ಟು ಊಟ ಮಾಡೋದ್ನಾ ಶಿವ, ನಾನು ಹೇಳ್ದೆ ನಾನು ಕೆಲಸ ಮಾಡ್ಕೊಳ್ತೀನಿ ನನ್ನ ಪಡಗೆ ನಾನು ಅಂದರೆ, ಇಲ್ಲ ಬೇಡ ರೆಸ್ಟ್ ಮಾಡು, ರೆಸ್ಟ್ ತಗೊಂಡು ತಗೊಂಡು ಮಾಡು, ಒಂದೇ ಸಮ ಕೆಲಸ ಮಾಡಬೇಡ ಅಂತ. ಗಂಡ ಹೇಳಿ ಸಿಕ್ಕಿದೆ ಚಾನ್ಸ್ ಅಂದ್ಬಿಟ್ಟು ಆರಾಮಾಗಿ ಮಲ್ಕೊಂಡು TV ನೋಡಿಕೊಂಡು ಕರೆಂಟ್ ಹೋಯ್ತು ಅಷ್ಟೇ. ಎದ್ದಾಗ್ಲಿಂದ ಮನೆಗೂ ಬಾಗಿಲಿಗೂ ಮನೆಗೂ ಬಾಗಿಲಿಗೂ ಬೆಕ್ಕು ಥರ ಓಡಾಡ್ತಾಯಿದ್ದೀನಿ, ಕರೆಂಟೇ ಬರ್ತಾಯಿಲ್ಲ. ಇವತ್ತು ಹಬ್ಬ, ಅದಕ್ಕೆ ಗಂಡನ ಮಾತು ಕೇಳಬಾರ್ದು ಅನ್ನೋದು ಫ್ರೆಂಡ್ಸ್. ಈಗ ಬಂದು ಬಂದು ನನಗೆ ಬೈದ್ಬಿಟ್ಟು ಹೋಗ್ತೈತೆ. ನಾನೇನೋ ಒಂದು ಹೇಳ್ತೀನಿ, ನಾನು ಹೇಳಿದೆಲ್ಲ ಮಾಡ್ತಾ ಇರ್ತೀಯ ನೀನು, ನಿನ್ನ ಕೆಲಸ ನೀನು ಮಾಡ್ಬೇಕು ತಾನೆ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ತೈತೆ. 4 ಗಂಟೆ ಆಯಿತು, ಇನ್ನು ಕರೆಂಟ್ ಬರೋ ಥರ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್. ಇವತ್ತು ನಾನು ಪೂಜೆ ಮಾಡ್ದಂಗೆ ಇವತ್ತು ಹಬ್ಬ ಆದಂಗೆ. ಶಿವ ಹೇಳ್ತೈತೆ ಪೂಜೆ ಮಾಡೋಕೆ ಮುಂಚೆ ಊಟ ಮಾಡಬಾರ್ದಾಗಿತ್ತು ನೀನು ಅಂತ. ಬೆಳಗ್ಗೆ ಬಲವಂತ ಮಾಡಿ ತಿನ್ಸಿದ್ದು ಶಿವನೇನೆ, ಇಲ್ಲ ತಿನ್ನು ತಿನ್ನು ಸುಸ್ತಾಗ್ಬಿಡ್ತೈತೆ ನಿನಗೆ ತಿನ್ನು ಅಂತ. ಈಗ ಹಿಂಗೆ ಉಲ್ಟಾ ಹೊಡಿತೈತೆ. ಇಂಥ ಗಂಡ ಇದು ಸಿಕ್ಕರೆ ಹೆಂಗೆ ಫ್ರೆಂಡ್ಸ್? ಯಾಕಂದ್ರೆ ಪೂಜೆ ಮಾಡಿದ್ರೆ ಊಟ ಮಾಡಿದ್ದಕ್ಕೆ ಕರೆಂಟ್ ಹೋಯ್ತಂತೆ. ಕುಡಿಯೋಕ್ಕೆ ಒಂದೆರಡು ಚೊಂಬು ನೀರಿದೆ ಅಷ್ಟೇ ಫ್ರೆಂಡ್ಸ್. ಎಲ್ಲ ತೆಗೆದು ಬಗ್ಸಿದ್ದೆ ಆಚೆ, ನೀಟಾಗಿ ನೀರು ಹಿಡಿಯೋಣ ಹಬ್ಬದ ದಿನ ಅಂತ. ಕರೆಂಟೇ ಇಲ್ಲ 12 ಗಂಟೆಯಿಂದ 4 ಗಂಟೆ ಆಯಿತು ಫ್ರೆಂಡ್ಸ್. ಸದ್ಯ ನಿಮ್ಗೆ ಹೇಳಿ ಒಂದು 10 ನಿಮಿಷಕ್ಕೆ ಕರೆಂಟ್ ಬಂತು, ಖುಷಿ ಆಯಿತು. ನಿಮ್ಗೆ ಹೇಳಿದ್ದಕ್ಕೂ ಸಾರ್ಥಕ ಆಯಿತು. ಅಂದರೆ ಕೇಬಲೆಲ್ಲ ನಮ್ಮನ್ನು ನೋಡಿದ್ರೆ ಗಡಗಡ ಅಂತ ಅಂದ್ಕೊಳ್ಳಿ, ಅದಕ್ಕೆ ಕರೆಂಟ್ ಕೊಟ್ಟರು ಅಂತ ಹೇಳೋಕ್ಕಾಗಲ್ಲ. ಒಬ್ಬ ಅವರು ಸುದ್ದಿ ಎಲ್ಲ ಯಾಕೆ ಫ್ರೆಂಡ್ಸ್, ಅವ್ರೇನಾದರೂ ವೀಡಿಯೋಸ್ ನೋಡಿದೆ. ಕರೆಂಟ್ ಬಂದ ತಕ್ಷಣ ಮನೇಲಿರೋ ಪಾತ್ರೆ ಪಗಡೆಗಳಿಗೆಲ್ಲ ನೀರು ಹಿಡ್ಕೊಬಿಟ್ಟೆ. ಮೊದಲು ನೀರು ಕಾಯ್ಸೋಕ್ಕಾಗ್ತಾಯಿದ್ದೀನಿ, ಸಂಜೆ ಆಗ್ಬಿಟ್ಟಿತ್ತು. ಪೂಜೆ ಬೇಗ ಬೇಗ ಆಗಿದ್ರೆ ಸಾಕಪ್ಪ ಅನ್ಸ್ಬಿಟ್ಟಿತ್ತು. ಬಾಡಿಗೆ ಮನೇಲಿ ಇರೋರ್ ಕಷ್ಟ ಏನು ಅಂತ ನಿಜವಾಗ್ಲೂ ಆವಾಗ ಅರ್ಥ ಆಯಿತು ನನಗೆ. ಯಾವತ್ತೂ ನಾನು ನೀರಿಗೆ ಕರೆಂಟ್ಗೆ ತೊಂದರೆನೇ ಬಿದ್ದಿಲ್ಲ. ಇಲ್ಲಿ ಬಂದಾಗಿಂದ ನೀರು ಯಾದಷ್ಟು ಬಳಸ್ಕೊಳ್ತೀನಿ, ಎಷ್ಟು ಬೇಕಾದ್ರೂ ಅಷ್ಟು. ನನಗೆ ನೀರು ಜಾಸ್ತಿ ಇರಬೇಕು ಮತ್ತು ಕರೆಂಟ್ ಇರಬೇಕು ಮನೇಲಿ. ಹಂಗಾಗಿ ಮನೆ ಎಷ್ಟು ಚಿಕ್ಕದಾದ್ರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ. ಚಪ್ಪಲಿ ಚಪ್ಪಲಿ ಗಾಡಿ ಇಟ್ಬಿಟ್ಟು ನೀರು ಹಾಕಿದ್ರೆ ರಂಗೋಲಿ ಹಾಕೋದು ಹೆಂಗಪ್ಪಿ ನಾನು?
ಹಾಂ, ನಾನು ಬರತ್ತೆ.
ರಂಗೋಲಿ ಹಾಕೋದು ಹೆಂಗೆ? ಗಾಡಿ ಸೈಡಿಗೆ ತಳ್ಳು ಅಂದರೆ ನೀರು ಹಾಕ್ತೈತೆ. ಶಿವಾಗ ಇವತ್ತು ಕೆಲಸ ಐತೆ ಫ್ರೆಂಡ್ಸ್ ಪಾಪ, ಆದರೆ ನೀರು ಹಾಕೋದೊಂದೇ. Thanks.
ಮುಚ್ಕೊಂಡ್ಯಾ?
ಸಗಣಿ ತಂದ್ಕೊಡಂದ್ರೆ ತಂದ್ಕೊಟ್ಟಿಲ್ಲ ಹಬ್ಬದ ದಿನ.
ಯಾಕೆ ಸಗಣಿ ಸಿಕ್ಕಿ ಸಗಣಿ ಯಾಕೆ
ಎಲೆ ಎಲ್ಲ ಹಂಗೆ ಐತೆ.
ಮುಚ್ಕೋಬೇಕು?
ಹಾಂ, ಬೆಳಗ್ಗೆ ನಾನು ಕೆಲಸ ಮುಗಿಸ್ಕೋತಾ ಇದ್ದೆ, ಮಾಡ್ತೀನಿ ಕೆಲಸ ಅಂದರೆ ಬೇಡ ಬೇಡ ಊಟ ಮಾಡು ರೆಸ್ಟ್ ಮಾಡು ಅಂದೆ. ಈಗ ನೋಡ್ದಾ?
ಮುಚ್ಚ ಮಾಡ್ತೀನಿ. ಮುಚ್ಚಿ ಮಲ್ದಿರ.
ಒಂದು ವಾರ.
ಓಪ್ಪ, ನಮ್ಗೆ ವಯಸ್ಸಾಯ್ತು, ನೀನು ಹುಡುಗ ಹಾಗೆ ಇರಪ್ಪ. ಬೆಳಗ್ಗೆಯಿಂದ ಒಂದು 2-3 ಸಲ ಕೇಳಿದೆ ಶಿವಣ್ಣ ಸಗಣಿ ತಂದ್ಕೊಡು ಬಾಗಿಲು ಸಾರ್ಸೋಕ್ಕೆ ಅಂತ, ತಂದ್ಕೊಟ್ಟಿಲ್ಲ. ಇನ್ನೇನು ಮಾಡೋದು ಅಂತ ಈ ಥರ ನೀರು ಹಾಕ್ಬಿಟ್ಟೆ ತೊಳೆದ್ಬಿಟ್ಟು ರಂಗೋಲಿ ಹಾಕ್ಕೊಳ್ತೀನಿ. ಅದು ಬಾಗಿಲು ಸಾರಿಸೋದು ರಂಗೋಲಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ನಮ್ಮ ಮನೆ ಹತ್ರ ಬಾಗಿಲೆಲ್ಲ ಕಿತ್ತೋಗ್ಬಿಟ್ಟಿದೆ, ಅದಕ್ಕೆ ರಂಗೋಲಿ ಹಾಕೋಕ್ಕೆ ಬೇಜಾರು. ಆದ್ರೂ ಪರವಾಗಿಲ್ಲ ಅಂತ ಒಂದು ಚಿಕ್ಕದಾಗಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ಟಾರ್ಟ್ ಮಾಡಿದಾಗ ಚಿಕ್ಕದಾಗೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಳ್ತೀನಿ, ಹೋಗ್ತಾ ಹೋಗ್ತಾ ದೊಡ್ಡದಾಗ್ತಾ ಹೋಗುತ್ತೆ ರಂಗೋಲಿ. ಆ ಥರ ತುಂಬ ರಂಗೋಲಿಗಳು ಗೊತ್ತು ನನಗೆ, ಆದರೆ ಬಾಗಿಲು ಚೆನ್ನಾಗಿಲ್ಲ, ಇಲ್ಲ ಬಾಗಿಲು ಸಾರಿಸಿದ್ರೆ ಹಾಕ್ಕೋಬೋದು, ಈ ಥರ ಇರುತ್ತೆ ನಮಗೆ. ಹಂಗಾಗಿ ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ, ಅದನ್ನೇ ಡಿಸೈನ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಕಲರು ಅಷ್ಟೇ ಜಾಸ್ತಿ ತರೋದೇ ಇಲ್ಲ ನಾನು ಇಲ್ಲಿ ಬಂದಾಗಿಂದ, ಅದೇನಂತಲೇ ಗೊತ್ತಿಲ್ಲ. ಅಂದರೆ ಹೆಣ್ಮಕ್ಳು ಹೊರಗಡೆ ಹೋಗಿ ಶಾಪಿಂಗ್ ಮಾಡ್ಕೊಬಂದರೆ ಎಲ್ಲ ನಾವು ನೆನ್ಪು ಮಾಡಿಕೊಂಡು ತಗೊಬರ್ತೀವಿ. ಪ್ರತಿಯೊಂದೂ ಶಿವನೇ ತರೋದು, ನಾನು ಏನಕ್ಕೂ ಹೊರಗಡೆ ಹೋಗಲ್ಲ. ಹಂಗಾಗಿ ಈ ಥರ ತೊಂದರೆಗಳಾಗ್ತಿದೆ. ಆದಷ್ಟು ಬೇಗ ನಾನು ಶಾಪಿಂಗ್ ಮಾಡೋದೆಲ್ಲ ಕಲಿಬೇಕು, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಈ ಥರ ಚಿಕ್ಕದಾಗಿ ಒಂದು ರಂಗೋಲಿ ಹಾಕೊಂಡು ಅದನ್ನೇ ದೊಡ್ಡದು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಕಲರ್ ಹಾಕಿದ್ರೆ ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದೊಂದು ಬೇಜಾರಾಯಿತು ನನಗೆ, ಹಬ್ಬದಲ್ಲಿ ಎಲ್ಲರೂ ಕಲರ್ಸ್ ಹಾಕಿರ್ತಾರೆ, ನಮ್ಮ ಮನೆ ಹತ್ರ ಇಲ್ವಲ್ಲ ಅಂತ. ಅಕ್ಕಪಕ್ಕದಲ್ಲಿ ಮನೇಲಿದ್ದಿದ್ರೆ, ಸಾರಿ, ಅಕ್ಕಪಕ್ಕದಲ್ಲಿ ಮನೆಗಳಿದ್ದಿದ್ರೆ ಕಾಂಪಿಟೇಷನ್ಗಾದರೂ ಕಲರ್ಸ್ ತಂದು ಹಾಕ್ಬೋದಾಗಿತ್ತು. ಹಂಗೆ ಅಲ್ವಾ ಹೆಣ್ಮಕ್ಳು, ಅವ್ರ ಮನೆ ರಂಗೋಲಿಗಿಂತ ನಮ್ಮ ಮನೆ ರಂಗೋಲಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ ಅಲ್ಲಿ ಊರುಗಳಲ್ಲಿ. ಏನು ಮಾಡೋಕ್ಕಾಗಲ್ಲ, ಒಂದೇ ಮನೆ ಅಲ್ವಾ, ಅಡ್ಜಸ್ಟ್ ಆಗುತ್ತೆ ಅಂತ ಈ ಥರ ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಹಾಕೊಳ್ಳೋದು ನಾನು ಹೇಳೋದು ಮರೆತೆ. ಅಕ್ಕಿ ಹಿಟ್ಟಲ್ಲೇ ರಂಗೋಲಿ ಹಾಕ್ಕೊಳ್ತೀನಿ ಯಾವಾಗ್ಲೂ. ಇದು ಅಭ್ಯಾಸ ಆಗ್ಬಿಟ್ಟಿದೆ ನನಗೆ. ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಹಾಕಿದ್ರೆ ಒಳ್ಳೇದು, ಇರುವೆಗಳೆಲ್ಲ ಬಂದು ತಿಂತವೆ ಬಾಗಿಲಲ್ಲಿ. ಹಂಗಾಗಿ ನೆಕ್ಸ್ಟು ಪಾತ್ರೆ ತೊಳ್ಕೊಳ್ತಾ ಇದ್ದೀನಿ. ಅದೇ ಹೇಳ್ದಂಗೆ ನೀರಿರಲಿಲ್ಲ ಬೆಳಗ್ಗೆಯಿಂದ, ಎಲ್ಲ ಕೆಲಸಗಳನ್ನು ಸ್ಟಾಕಾಗಿ ಇಟ್ಕೊಂಡಿದ್ದೆ. ನೀರಿನ ಬೆಲೆ ಏನು ಅಂತ ಗೊತ್ತಾಯಿತು. ನೀರಿಲ್ಲಾಂದರೆ ಹಬ್ಬನೂ ಆಗಲ್ಲ, ಏನು ಕಾರ್ಯನೂ ಆಗಲ್ಲ, ನೀರಿರಬೇಕು ಮೇನು ಅಂತ ಗೊತ್ತಾಯಿತು. ಹಂಗಾಗಿ ಇತಿಮಿತಿಯಿಂದ ನೀರು ಬಳಸಬೇಕು ಅಂತಲೂ ಗೊತ್ತಾಯಿತು. ನಾನಂತೂ ನೀರನ್ನು ಜಾಸ್ತಿ ವೇಸ್ಟ್ ಮಾಡೋಕ್ಕೆ ಹೋಗೋದೇ ಇಲ್ಲ. ವೀಡಿಯೋದಲ್ಲಿ ಹಂಗೆ ಕಾಣಿಸ್ಬೋದು ಅಷ್ಟೇ, ಎನಿ ಟೈಮ್ ನೀರಿರುತ್ತೆ ಅಂತೆಲ್ಲ. ವೇಸ್ಟಾಗಿ ಅಂತೂ ಬಳ್ಸೋಕೆ ಹೋಗಲ್ಲ ಯಾವತ್ತೂ. ಯಾಕಂದರೆ ಶಿವ ಅವ್ರ ಊರಲ್ಲಿ ನೀರಿಗೆಲ್ಲ ತುಂಬಾ ಕಷ್ಟಪಟ್ಟಿದ್ದೀವಿ ನಾವು. ಹಾಗಾಗಿ ನೆಕ್ಸ್ಟು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಆಮೇಲೆ ಅರ್ಶಿನ ನೀರಾಕಿ ಕಲಿಸ್ಕೊಂಡು ಈ ಥರ ಅರ್ಶಿನ ಕುಂಕುಮ ಇಟ್ಕೊಡ್ತಾ ಇದ್ದೀನಿ ಹೊಸ್ಲಿಗೆ. ನಮ್ಮ ಮನೆಗೆ ಅರ್ಶಿನ ಕುಂಕುಮ ಇಡಬೇಕು ಅಂದರೆ ಹೊಸ್ಲಿಲ್ಲ, ಇದನ್ನೇ ಹೊಸ್ಲು ಅನ್ಕೋಬಿಡಿ. ಕೆಲವರು ನೀವು ಅರ್ಶಿನ ಕುಂಕುಮನ ಇಡಲ್ಲ ಹೊಸ್ಲಿಗೆ ಅಂತೆಲ್ಲ ಕೇಳ್ತಾ ಇದ್ರಲ್ಲ, ಹಂಗಾಗಿ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಶಿವ ಬಂದಮೇಲೆ ಪೂಜೆ ಮಾಡ್ಕೊಳ್ಳೋದಷ್ಟೇ. ಶಿವ ಕೆಲಸದಿಂದ ಬಂದು ಸ್ನಾನಕ್ಕೆ ಹೋಗಿದೆ ಫ್ರೆಂಡ್ಸ್. ಈಗ ಶಿವ ಬರೋಷ್ಟರಲ್ಲಿ ಬೇಗ ಬೇಗ ಪಾಯಸ ಮಾಡ್ಕೊಬಿಡ್ತೀನಿ, ದೇವರಿಗೆ ಪ್ರಸಾದಕ್ಕೆ ಬೇಕಲ್ಲ ಹಂಗಾಗಿ. ನಾನ್ ಸ್ಟಿಕ್ ಬಾಣಲಿ ಇಟ್ಕೊಂಡು ಅದು ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲೂ ಮಾಡ್ಕೋಬೋದು. ತುಪ್ಪ ಎಂಜಲ್ ಮಾಡಿಬಿಟ್ಟಿದ್ವಿ, ಅದನ್ನು ದೇವ್ರಿಗೆ ಬಳಸಂಗಿಲ್ಲ ಅಂತ ಮೊದಲು ಗೋಡಂಬಿ ಹುರ್ಕೊಳ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ದ್ರಾಕ್ಷಿ ಹಾಕ್ಕೊಂಡು ಎರಡು ಒಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಸೈಡಿಗೆ ತಗೊಳ್ತಾ ಇದ್ದೀನಿ. ಒಂದೇ ಬಾಣಲಿಲಿ ಎಲ್ಲ ಹುರ್ಕೊಂಡು ಅಡುಗೆ ಮಾಡ್ಕೊಳ್ತೀನಿ ನಾನು. ನೆಕ್ಸ್ಟು ಶಾವಿಗೆ ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಗೋಲ್ಡನ್ ಕಲರ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಸೈಡಿಗೆ ತಗೊಳ್ತಾ ಇದ್ದೀನಿ. ಶಾವಿಗೆ ಒಂದು ಸ್ವಲ್ಪನೇ ಇತ್ತು, ಹಂಗಾಗಿ ಸ್ವಲ್ಪ ರವೆ ಹಾಕ್ಕೊಳ್ಳೋಣ ಅಂತ ಇದ್ದಿದ್ದೊಂದು ಸ್ವಲ್ಪ ಸ್ವಲ್ಪ ಅದರಲ್ಲೂ ಎರಡನ್ನೂ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ರವೆನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಸ್ವಲ್ಪ ಸೈಡ್ಗೆ ತಗೊಳ್ತಾ ಇದ್ದೀನಿ. ಏನಿಲ್ಲ, ಎರಡು ಮಿಕ್ಸ್ ಮಾಡಿ ಮಾಡ್ಕೋಬೋದು. ನೆಕ್ಸ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೇ ಹಾಲನ್ನ ಫ್ರಿಜ್ಜಲ್ಲಿ ಮೇಲ್ಗಡೆ ಇಟ್ಬಿಟ್ಟಿದ್ದೆ, ಹಂಗಾಗಿ ಗಟ್ಟಿ ಆಗಿಬಿಟ್ಟಿದೆ. ಅಂದರೆ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ, ನಿಜವಾಗ್ಲೂ ಗಟ್ಟಿ ಆಗುತ್ತಾ ಹಾಲು ಅಂತ ಟ್ರೈ ಮಾಡೋಕ್ಕೋದೆ, ಅದು ನಿಜವಾಗ್ಲೂ ವರ್ಕ್ ಆಯಿತು. ಮಾಡಬೇಕಾದ್ರೆ ಅಡುಗೆ ಕಷ್ಟ ಆಯಿತು. ಅದನ್ನು ಪೀಸ್ ಪೀಸ್ ಮಾಡಿಕೊಂಡೆ ಬೇಗ ಕರಗಲಿ ಅಂತ. ಚೆನ್ನಾಗಿ ಕರಗಿ ಕೆನೆಲ್ಲ ಮೇಲೆ ಬಂದಮೇಲೆ ಆಮೇಲೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಸಕ್ಕರೆ ಕರಗೋವರೆಗೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೆಕ್ಸ್ಟ್ ಹುರಿದಿಟ್ಕೊಂಡಿರೋ ರವೆ ಮತ್ತು ಶಾವಿಗೆ ಎರಡು ಒಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು 2 ನಿಮಿಷ ಕುದಿಯೋಷ್ಟರಲ್ಲೇ ಏಲಕ್ಕಿ ಒಂದು 5 ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಯಾಕೆ ಇಲ್ಲಾಂದರೆ ಪಾಯಸನೇ ಅಲ್ಲ ಅದು ಅಂತ ಸ್ಮೆಲ್ ಸಖತ್ತಾಗಿ ಬರ್ತಿತ್ತು. ಇದನ್ನು ಒಂದು 2 ನಿಮಿಷ ಕುದಿಸ್ಕೊಂಡ್ಮೇಲೆ ಗೋಡಂಬಿ ದ್ರಾಕ್ಷಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸು, ಬಾದಾಮಿ ಎಲ್ಲ ಹಾಕ್ಕೋಬೋದು. ಸ್ವಲ್ಪ ದೇವ್ರಿಗೆ ಸೈಡಿಗೆ ಇಟ್ಟಿಟ್ಬಿಟ್ಟು ಆಮೇಲೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ನಮಗೆ ಅಂತ. ಹಚ್ಚು. ಅದಕ್ಕೆ ಆಗಾಗ ಪೂಜೆ ಬಲಗಡೆ ಹಚ್ಬೇಕು ಫಸ್ಟು. ಅದಕ್ಕೆ ಹಿಂಗೆ ಹಿಡ್ಕೊಂಡ್ರೆ ಬೇಗ ಕೈ ಸುಟ್ಟೋಗ್ತೈತೆ. ಅದಕ್ಕೆ ಆಗಾಗ ಪೂಜೆ ಮಾಡಬೇಕು ಗೊತ್ತಾಗಕ್ಕೆ ಅಂತ ಹೇಳೋದು. ಸಣ್ಣ ಕಡ್ಡಿ ಜಾಸ್ತಿ ಸುಂಡು.
ಬತ್ತಿ ತಪ್ಪಾಗ್ಬಿಟ್ಟಳು.
ಅದು ಅಷ್ಟೇ ದಪ್ಪ ಬರೋದು ಬತ್ತಿ. ಹಂಗೆ ಹಿಡ್ಕೋಬೇಡ, ಹಿಂಗೆ ಬೇಗ ಉರಿತೈತೆ, ಕೈ ಸುಡ್ತೈತೆ. ಹಿಂಗೆ ಹಿಡ್ಕೋ. ಅಯ್ಯೋ ದೇವ್ರೇ, ಅಟ್ಕೋತ ಬಿಡು ಆ ಕಡೆ ಆ ಕಡೆ. ಹಂಗೆ ಹಚ್ಬೇಕು. ಹಿಂಗೆ ಹಿಡ್ಕೊಂಡ್ರೆ ಕೈ ಸುಡ್ತೈತೆ. ತುಳಸಿ ಗಿಡಕ್ಕೆ ಮಾಡಕ್ ಹೋಗ್ತಾ ಇದೀಯಾ? ಮೇಲಿಂದ ಮಾಡಿದ್ರೆ ದೇವ್ರು ಬೇಡ ಅಂತನಾ? ತುಳಸಿ ಗಿಡಕ್ಕೆ ಮಾಡ್ಬಿಟ್ಟು ಬರ್ತೀನಿ ಇಂದ.
ಯಾಕೆ ಕೊಡಲ್ಲ?
ಇವೆರಡರಲ್ಲಿ ಚುಚ್ಚು. ಭಕ್ತಿಯಿಂದ ಪೂಜೆ ಮಾಡಪ್ಪ ಹಬ್ಬದ ದಿನ.
ನಾನು ನೋಡಿ ಬರೋದು ಏನೇ ಮಾಡಿ ನಿಮಿಷ.
ನೀನು ಮಾಡು. ಊಟ ಮಾಡೋ ಕೈ ಆಯ್ತು.
ಇನ್ನ ಕೈ
ನೀನ್ ದೀಪ ಹಚ್ಚಿದ್ದಕ್ಕೆ ದೀಪನೇ ಆರೋಯ್ತು. ಹಚ್ತೀನಿ ಬಿಡ ನಾನು ಇನ್ನೊಂದ್ಸಲ.
ಬಚ್ಚ ಸಣ್ಣ ಹಾಕ್ಬೇಕ್ರಿ ಎರಡೋರದ್ಬೆ.
ಇದು ಇನ್ನೇನು ಆರೋ ಥರ ಐತೆ. ಪೂಜೆ ಮುಗೀತು ಫ್ರೆಂಡ್ಸ್. ಪಾಯಸನ ಟೇಸ್ಟ್ ನೋಡೋಕೆ ಇಕ್ಕಿದ್ದೀವಿ. ಟೇಸ್ಟ್ ನೋಡ್ಬಿಟ್ಟು ಹೇಳ್ಬೇಕು ದೇವ್ರೆ. ಇಂದ ಮೊದಲು ಪಾಯಸ ಟೇಸ್ಟ್ ನೋಡು.
ಸ್ವೀಟ್ ಎಷ್ಟೈತೆ ಅಂತನೂ ನೋಡಲಿಲ್ಲ ಫ್ರೆಂಡ್ಸ್.
ಹ್ಞೂ,
ಯಾಕ
ಸೂಪರ್ ಅದ. ತುಪ್ಪ ಹಾಕಿದ್ಯಾ?
ಅದಕ್ಕೆ ಬಿಸಿ ಬಿಸಿ ತಿನ್ನೋದು ಯಾಕೆ? ಇರು ಇರು, ಆರ್ಲಿ ಹೋಗ್ಲಿ, ಫ್ರಿಜ್ಜಲ್ಲಿ ಕೊಡ್ಲಾ?
ಸೂಪರ್ ಅದೇ.
ಬಿಸಿ ತಾನೇ ಜಾಸ್ತಿ.
ತುಪ್ಪ ಹಾಕ್ಬಂದೆ.
ತುಪ್ಪ ಹಾಕ್ತೆ ಲಾಸ್ಟಲ್ಲಿ. ಸೂಪರ್ ಐತೆ. ಸ್ವೀಟ್ ಪರ್ಫೆಕ್ಟ್ ಆಗಿ ಬರುತ್ತೆ ಫ್ರೆಂಡ್ಸ್. ಅಂದಾಜ್ ಮೇಲೆ ಹಾಕಿದ್ರು ಸರೋಗ್ತೈತೆ. ಬೆಳಗ್ಗೆ ತರಕಾರಿ ಸಾಂಬಾರು ಇತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಅನ್ನ ಮಾಡಿದ್ದೀನಿ. ಸಾಂಬಾರು ಬೆಳಗ್ಗೆ ಎಷ್ಟು ಮಾಡಿಲ್ವೋ, ಬೆಳಗ್ಗೆ ತಿಂದಿದ್ದಷ್ಟೇ ನಾನು, ಆಮೇಲೆ ತಿಂದೇ ಇಲ್ಲ, ಹೊಟ್ಟೆನೇ ಹಸ್ವಾಗ್ಲಿಲ್ಲ ಇವತ್ತು. ನೀನು ತಿಂದಾ? ನೆನ್ನೆದು ಒಬ್ಬಟ್ಟು ತಿಂದ್ವಿ, ವಡೆ ತಿನ್ಕೊಂಡು ಇದ್ಬಿಟ್ಟು ಹೆಸರು ಬೇಳೆಲ್ಲ ಖಾಲಿ ಮಾಡ್ಕೊಂಡಿದ್ವಿ, ಸಾಂಬಾರು ಹಂಗೆ ಇಟ್ಬಿಟ್ಟು. ಅನ್ನಕ್ಕೇನೆ ಸಾಂಬಾರು ಚೆನ್ನಾಗಿರೋದು, ಸಕ್ಕತ್ತಾಗಿರೋದು. ಮುದ್ದೆ ತಿಂತಾ ಇದ್ದ? ತಂಗಳ ಮುದ್ದೆ ಆಯ್ತು.
ಹ್ಞೂ, ಸಾಕಪ್ಪ, ಹುಷಾರಿನ ಹೊಟ್ಟೆ.
ಇವತ್ತೊಂದಿನ ನಿನ್ ಜೊತೆ ತಿನ್ಲಾ?
ಹ್ಞೂ, ಬೇಕೈತೆ.
ನೀನ್ ಎಂಜಲ?
ಹ್ಞೂ, ತಿನ್ನು.
ಹ್ಞೂ, ನುಗ್ಗೆಕಾಯಿ ಬೇಡ ತಿನ್ನು. ನಾನು ಏನು ತರಕಾರಿ ಆದ್ರೂ ತಿಂತಾ ಇರ್ತೀನಿ, ಯಾವ್ದಾದ್ರೂ ಸರಿ. ಇಷ್ಟೇ ಇಷ್ಟ ಅನ್ನಕ್ಕೆ ತೇಕ್ ಬತ್ತೈತಾ? ನನಗೆ ಬೇಳೆ ಸಾರು ತಿನ್ನೋದ್ಕಿಂತ ಈ ಸ್ಮೆಲ್ಲೇ ಇಷ್ಟ. ತಂಗಳಾದ್ರೆ ಚೆನ್ನಾಗಿರ್ತೈತಲ್ಲ ಸಾಂಬಾರುಗಳು.
ತಂಗಳಲ್ಲ, ಚೆನ್ನಾಗಿ ಬಂದಿರ್ತದೆ.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡೋರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Bye friends.